ಹಾಂ, ಕಟ್ ಮಾಡಿ ಸಾಕು.
ಕೋಲ ಜಾಣತರ ಅಲ್ಲೇ ಕೋಲ ಇರಾತಿದೆ.
ಎಲ್ಲಾರ್ದು ಆದಮೇಲೆ
ಒಂದು ಚಿಕ್ಕ.
ಅಂಟ್ಕೊಂಬಿಟ್ಟತ್ತು ಮರ. ನಾವೆಲ್ಲ ಬಂದು ಈಚೆ ಕೂತಿದ್ದೀರಿ, ಅವ್ರಿಗೆ ಊಟ ಮಾಡ್ಕೊಂಡು. Hi friends, good morning, welcome back to my YouTube channel. ನಾನು ದೀಪಾ. ಇವತ್ತು ಅಮ್ಮ ಮನೇಲಿ ಪಿತೃಪಕ್ಷ. ಸೊ ಮಾರ್ನಿಂಗ್ ಎದ್ದು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಅಮ್ಮ ನನಗಿನ್ನ ಮುಂಚೆನೇ ಎದ್ದು ಸ್ನಾನ ಮಾಡ್ಕೊಂಬಂದು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವಾಗ ನಾನು ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಬಂದೆ. ಇವಾಗ ಹೋಗಿ ಅಮ್ಮ ಜೊತೆ ಜಾಯ್ನ್ ಆಗಿ ಅಡುಗೆ ಎಲ್ಲ ಮಾಡ್ಕೊಬೇಕು. ನಾವು ಹೇಗೆ ಪಿತೃಪಕ್ಷ ಆಚರಣೆ ಮಾಡ್ತೀವಿ, ಸೊ ಅದನ್ನು ಶೇರ್ ಮಾಡ್ತೀನಿ. ಅದೇನೋ ಕಣ್ಣು, ಒಂದು ಕಣ್ಣು ಫುಲ್ ಕೆಂಪಗಾಗ್ಬಿಟ್ಟಿದೆ, ಯಾಕಂತ ಗೊತ್ತಿಲ್ಲ. ಸೊ ಏನೆಲ್ಲ ಅಡುಗೆ ಮಾಡ್ತೀರಿ ಅದನ್ನು ತೋರಿಸ್ತೀನಿ. ಅಂದರೆ ರೆಸಿಪಿ ತೋರಿಸಲ್ಲ, ಎಡೆಗೆ ಏನೇನು ಅಡುಗೆ ಮಾಡ್ತೀನಿ ಮತ್ತು ಏನೆಲ್ಲ ಇಡ್ತೀರಿ ಅದನ್ನು ನಿಮಗೂ ತೋರಿಸ್ತೀನಿ. ಸೊ ಇವಾಗ ಹೋಗೋಣ ಬನ್ನಿ. ಇನ್ನೂ ನನ್ನ ಮಕ್ಕಳು ಎದ್ದಿಲ್ಲ, ಮಲಗಿದ್ದಾರೆ. ಸೊ ನಾನು ಮತ್ತು ಅಮ್ಮ, ಅಪ್ಪ, ನನ್ನ ತಮ್ಮ ಇಷ್ಟು ಜನ ಎದ್ದಿದ್ದೀರಿ. ನಾನು ಅಮ್ಮ ಸ್ನಾನ ಮಾಡಿದ್ದೀರಿ, ಇನ್ನು ಮಿಕ್ಕಿದವ್ರು ಯಾರೂ ಸ್ನಾನ ಮಾಡಿಲ್ಲ. ಸೊ ನನ್ನ ತಮ್ಮ ಇಲ್ಲಿ ನೋಡಿ ಎಲ್ಲ ವಡೆಗೆ ಮತ್ತು ಸಾಂಬಾರಿಗೆ, ಪಲ್ಯಕ್ಕೆ ಎಲ್ಲ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊತ ಕಟ್ ಮಾಡಿ ಕೊಡ್ತಾ ಇದ್ದಾನೆ. ಸೊ ಅಮ್ಮ ಬಂದು ಮಿಕ್ಸಿ ಹಾಕ್ತಾಯಿದ್ದಾರೆ. ಮಿಕ್ಸಿ ಸೌಂಡ್ ಜಾಸ್ತಿ ಜೋರಾಗಿ ಕೇಳಿಸ್ತಾ ಇರೋದ್ರಿಂದ ಇಲ್ಲಿ ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಸೊ ಅಮ್ಮ ಮಿಕ್ಸಿಗೆ ಸಾಂಬಾರಿಗೆ ಸಾಂಬಾರಿಗೆ ಮತ್ತು ರಸಮ್ಗೆ ಏನೋ ರುಬ್ತಾ ಇದ್ದಾರೆ. ಇವಾಗ ನಾನು ಹೋಗಿ ಜಾಯ್ನ್ ಆಗಿ ಎಲ್ಲ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು.
ಫ್ರೆಂಡ್ಸ್, ಬೆಳ ಬೆಳಗ್ಗೆ ಹೆಂಗೆ ಕಿತ್ಲಾಡ್ತಾ ಇದ್ದಾರೆ ನಮ್ಮ ಮನೇಲಿ
ಏ, ಕಟ್ ಮಾಡ್ತಾ ಇಲ್ಲ.
ನನ್ನ ಮಗ. ಏನಕ್ಕೆ ಕಟ್ ಮಾಡ್ತಾ ಇರೋದ ಇದು? ಒಡೆಕಾ?
ಅಲ್ಲ.
ಮತ್ತೆ
ಪೊಡೆ ಪೊಡೆಕ.
ಇದು ಆಲೂಗಡ್ಡೆ ಪಲ್ಯ.
ಹಲೋ,
ಆಲೂಗಡ್ಡೆ ಪಲ್ಯಕ್ಕ, ವಡೇಕ, ಸಾಂಬಾರ್ಕ ಎಲ್ಲದಕ್ಕೂ.
ನೀನು ಹೋಗಿ ಸ್ನಾನ ಮಾಡ್ಕೊಂಬರೋಗು, ನೀರು ಕಾಗೈತೆ, ಇಬ್ಬರು ಎದ್ದೋಗ್ರಿ. ಎಕ್ಸಾಮ್ ಐತೆ, ಓದ್ಕೊ ಹೋಗ್ರಿ. ಸುಮ್ಮನೆ ನಿಮ್ದೇನು ಕೆಲಸ ಇಲ್ಲ, ಸ್ನಾನ ಮಾಡ್ಕೊಂಬಂದು ಕುತ್ಕೊಂಡು ಓದ್ಕೊ ಹೋಗ್ರಿ.
ಕೆಲಸ ಇಲ್ಲ. ಕುತ್ಕೊಂಡು ಓದ್ಕೊ ಹೋಗಿ
ಹೋಗ್ ಚಿನ್ನ, ಎದ್ದೋಗ್ಬಿಡ್ಬೇಕು ಫಸ್ಟ್. ಇವಾಗ ಸೋಮವಾರ ಎಕ್ಸಾಮ್ ಇಟ್ಕೊಂಡು ಕರ್ಕೊಂಬಂದಿದ್ದೀನಿ, ಇಲ್ಲಿ ಓದ್ಕೊಂತೀರಿ ಅಂತ ಹೇಳಿದಕ್ಕ. ಇನ್ನ ಬುಕ್ ಎತ್ತಿಲ್ಲ, ಹೋಗಿ ಸ್ನಾನ ಮಾಡ್ಕೊಂಬಂದು ಬುಕ್ ಎತ್ತಿ ಓದ್ಕೊಳ್ರಿ.
ಅದಕ್ಕೆ ನಿನ್ನೆ ಎತ್ತಿರೋದು.
నేను ಎಷ್ಟೊತ್ತಿಗೆ ಎತ್ತದೆ?
ಹ್ಮ್ ಒಂಬತ್ತು ಗಂಟೆಗೆ ಎತ್ತಿದ್ದು.
ಬುಕ್ ಎತ್ತಿ ಕೈಯಲ್ಲಿ ಇಟ್ಕೊಂಡ್ರೆ, ಅದೇ ಕೈಯಲ್ಲಿ ಇಟ್ಕೊಂಡೆ ನಿದ್ದೆ ಬರ್ತೈತೆ ಅಂತ ಹೋಗಿ ಮಲ್ಕೊಂಡೆ.
ಹ್ಮ್ ಕೈಯಲ್ಲಿ ಇಟ್ಕೊಂಡೆ, ನಿದ್ದೆ ಬರ್ತೈತೆ, ಮಲ್ಕೊಂಡ್ಬಿಡು.
ಮಲ್ಕೊಂಡಿದ್ದು ಹತ್ತು ಗಂಟೆಕ. ಹಿಂಗೆ ಮಾಡೋ ತಪ್ಪನ್ನು ಒಪ್ಕೊಳಲ್ಲ, ವಾದ ಮಾಡ್ತಾನೆ ನನ್ನ ಮಗನು. ದಿದ್ದಿದ್ದಿದ್ದಿದ್ದೀನಿ.
ರಸಂ ಮಾಡೋಣ ಇವಾಗ. ಇದೆಲ್ಲ ಏನು ಕಮ್ಮ ಕಟ್ ಮಾಡಿರೋದು?
ಅದು ಮೆಣಸಿನ್ಕಾಯಿ ಎತ್ಕೊಂಡು ಕೊಡು. ಅದು ಒಡೆಯಕ ಒಂದಕ್ಕ ಒಂದು ಸಾಂಬಾರ್ಕ ಒಗ್ಗರಣೆ ಸುದಿಸ್ಬಿಟ್ಟು ರುಬ್ಕೋಬೇಕು. ಈ ಕಡೆ ಇರೋದು ಒಡೆಯಕ ರುಬ್ಬಬೇಕು.
ತಗೊಳ್ಳ, ಇದಕ್ಕೆ ಹಾಕ್ತೀನಿ ನೋಡು, ತೊಳೆ ಎಲ್ಲ ಕಟ್ ಮಾಡಿ.
ಆಲೂಗಡ್ಡೆ ಐವತ್ತು ಆಲೂಗಡ್ಡೆ.
ಒಟ್ ಆಲೂಗಡ್ಡೆ ಕಂತೆ.
ಆಲೂಗಡ್ಡೆ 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 ಹೆಸರು ಬೇಳೆಕ.
ನೋಡಿ, ಸಾಕೈತಾ?
ಇದು ಪಾನ್ಕಣ ಇದು.
ಹ್ಞೂ ಹಾಂ ರಸಕ್ಕ ಅದು ಪಾನ್ಕ ಇಕ್ಕಿದ್ದೀನಿ ನೋಡು ಅಲ್ಲೇ.
ಹಾಂ, ಇದು ಮತ್ತೆ ಸ್ವೀಟ್ ಆಗೈತೆ.
ಏನು ಸಾಕು
ಇಲ್ಲಿ ಕಾಳು ಬೇಯಿಸ್ತಾವ್ರೆ, ಇಲ್ಲಿ ಪಾನಕ.
ಸಾಕು, ಕೊಡ್ತೀನಿ ಇರು.
ಇವಾಗ ರಸಮ್ ಮಾಡ್ಬೇಕು ನಾವು,
ಇದು ಸುದಿಸ್ಕ ಅದು ಇಳಿಸ್ಬಿಟ್ಟು.
ಎಲ್ಲ ಮಾಡ್ಬೇಕು. ಆಲ್ಮೋಸ್ಟ್ ಎಲ್ಲ ಅಡುಗೆಗಳಾಯಿತು.
ಈ ಬೆಡ್ಶೀಟ್ಗಳೆಲ್ಲ ಮುಡ್ಸಿದ್ಯಾ?
ಇನ್ನು ಜಸ್ಟು ವಡೆ ಮತ್ತು ಒಬ್ಬಟ್ಟು ಮಾಡಬೇಕು. ಈಗ ಸ್ಟವ್ ಕೆಳಗಡೆ ಇಟ್ಟಿದ್ದೀರಿ, ಮಾಡ್ಕೊಳ್ಳೋಣ ಅಂತೇಳಿ.
ಯಾಕ ಅದೇ ವಿಷಯ ಗೊತ್ತೈತೆ ಅದಕ್ಕ
ನೋಡಿ, ಎಲ್ಲ ಅಡುಗೆಗಳು ಮಾಡಿದ್ದಾಯಿತು.
ತಾನೇ
ಕಾಳು ಸಾರು, ರಸ, ಅನ್ನ, ಮಜ್ಜಿಗೆ, ಒಗ್ಗರಣೆ ಆಯಿತು, ಆಲೂಗಡ್ಡೆ ಪಲ್ಯ ಆಯಿತು, ಹಪ್ಪಳ ಆಯಿತು, ಹೆಸರುಬೇಳೆ ಆಯಿತು.
ದೊಡ್ಡವನಾಗೋಗಿದ್ಯಾ? ಏನೋ ಮಾಡಪ್ಪ.
ಇನ್ನು ವಡೆ ಪಾಯಸ ಮಾಡಿ ಮನೆ ಒರೆಸಿ ಎಡೆ ಇಡೋದೆ.
ಬೆಡ್ಶೀಟ್ ಬೆಡ್ಶೀಟ್ಗಳೆಲ್ಲ ಮುಡ್ಸು. ಕವರ್ ಅದು ಕಟ್ ಮಾಡ್ಕೊ ಕವರ್.
ಈಗ ಬಂದು ಇವರೇ ನಮ್ಮ ಅಜ್ಜಿ ತಾತ. ಇವ್ರ ಫೋಟೋಗಳೆಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಟಿದ್ದೀನಿ. ಸೊ ಇವ್ರ ಹೆಸರು ಬಂದು, ನಮ್ಮ ತಾತ ಹೆಸರು ಬಂದು ಚಂದ್ರಪ್ಪ, ಮತ್ತು ನಮ್ಮ ಅಜ್ಜಿ ಹೆಸರು ಬಂದು ಚಂದ್ರಮ್ಮ ಅಂತ. ಸೊ ಇವತ್ತು ಇವರಿಬ್ಬರ ಜೊತೆಗೆ ಹಾಗೆ ನಮ್ಮ ನಮ್ಮಮ್ಮವರ ಅಪ್ಪ ಅಮ್ಮ ಮತ್ತು ಅವ್ರ ಅಣ್ಣನಿಗೆ ಐದು ಜನಕ್ಕೂ ಸೇರಿ ಇವತ್ತು ನಾವು ಈ ಪಿತೃಪಕ್ಷ ಕಾರ್ಯ ಮಾಡ್ತಾಯಿರೋದು. ಸೊ ಫೋಟೋ ಎಲ್ಲ ಕ್ಲೀನ್ ಮಾಡಿ ನಾನು ಅರಿಶಿನ ಕುಂಕುಮ ಇಟ್ಟಿದ್ದೀನಿ. ನನ್ನ ತಮ್ಮ ಬಂದು ಸ್ನಾನ ಎಲ್ಲ ಮಾಡ್ಕೊಂಬಂದು ದೀಪಕ್ಕೆ ಎಣ್ಣೆ ಎಲ್ಲ ಹಾಕ್ತಾಯಿದ್ದಾನೆ. ಸೊ ಎಲ್ಲರೂ ಒಂದೊಂದು ಕೆಲಸ ಮಾಡಿಕೊಂಡು ಹನ್ನೆರಡು ಗಂಟೆ ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಬೇಕಲ್ವ, ಹಾಗಾಗಿ ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ದೀರಿ. ಬೇಗನೆ ಆಯಿತು, ಹನ್ನೊಂದುವರೆಗೆಲ್ಲ ಮುಗ್ದೋಯ್ತು.
ಬಿಗಿ ಬನ್ನಿ.
ಈಗ ಬಂದು ಫೋಟೋಗೆಲ್ಲ ನನ್ನ ತಮ್ಮ ಹೂವು ಇಡ್ತಾ ಇದ್ದಾನೆ. ಸೊ ನಾನು ಹೋಗಿ ರೆಡಿಯಾಗಿ ಬರ್ತೀನಿ. ಬರೋ ಅಷ್ಟರಲ್ಲಿ ಫೋಟೋಗೆಲ್ಲ ಹೂವು ಹಾಕಿ ಟೇಬಲೆಲ್ಲ ರೆಡಿ ಮಾಡಿರಿ ಅಂತ ಹೇಳ್ಬಿಟ್ಟು ನನ್ನ ತಮ್ಮಗೆ ನಾನು ಹೋಗಿ ರೆಡಿಯಾಗಿ ಬರೋಣ ಅಂತ ಹೋದೆ. ಸೊ ಇವಾಗ ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ. ಇಲ್ಲಿಂದ ಆಚೆಗೆಲ್ಲ ಅವಳೇ ವಿಡಿಯೋ ಶೂಟ್ ಮಾಡ್ಕೊಂಡಿರೋದು. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಅಡುಗೆ ಮುಗೀತು. ಲಾಸ್ಟ್ಗೆ ನಾವು ಮುದ್ದೆ, ಒಬ್ಬಟ್ಟು, ವಡೆ ಇಟ್ಕೊಂಡಿದ್ರಿ. ಮೂರು ಮಾಡಿಬಿಟ್ಟು ಬಂದು ಇವಾಗ ರೆಡಿ ಮಾಡ್ತಾ ಇರೋದು. ಎಲ್ಲ ಮುಗೀತು. ಇವಾಗ ನಾನು ರೆಡಿಯಾಗಿ ಬಂದು ಇನ್ನು ಎಲೆ ಎಲ್ಲ ಎಡೆಗಿಟ್ಟು ಪೂಜೆ ಮಾಡೋದಷ್ಟೇ. ಇವಾಗ ಯಾವ ಥರ ನಾವು ಎಡೆ ಇಡ್ತೀರಿ, ಏನೇನು ಇಡ್ತೀರಿ ಅದೆಲ್ಲನೂ ನೋಡ್ಬೋದು. ಕೊನೆ ಗಂಟ ನೋಡಿ ವಿಡಿಯೋ. ಹಾಗೆ ನೀವೆಲ್ಲ ಯಾವ ಥರ ಆಚರಣೆ ಮಾಡ್ತೀರೋ ಅದು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ನಾನ್ ವೆಜ್ ಮಾಡಲ್ಲ, ಓನ್ಲಿ ವೆಜ್ ಅಡುಗೆ ಮಾಡಿ ಇಟ್ಟು ಪೂಜೆ ಮಾಡೋದು.
ಗೈಸ್, ಎಲ್ಲ ಕಿತ್ಕೊಂಬರಕ್ ಹೋದೆ.
ಏ ಬಾ ಸುಮ್ಮನೆ. ನಿನ್ನ ಹಿಡಿತಲ್ಲ, ನನ್ನ ಹಿಡಿತಾರಲ್ವಾ?
ಎಲ್ಲ ಹಿಡಿಬೇಡ, ಆಫ್ ಮಾಡು, ಆಫ್ ಮಾಡು ಬಿದ್ಯಾ.
ಕಿತ್ಕೊಂತವ್ರೆ, ಅವಾಗ ಕ್ಲಿಯರಾಗಿ ಕಾಣಿಸ್ತು.
ನೀನು ಟುವಾಲು ಸೀರೆಗಳಿಕ್ಕೋ
ಕೊಡು, ಎಲ್ಲ ಕೊಡು.
ಟುವಾಲು ಟುವಾಲು ಬನೇನು ಇಲ್ಲ.
ವಾಡ್ದೆ ಏನಂತ ಕೊಡು.
ಯಾವ
ಯಾವ್ದನ ಇಟ್ಕೊಡು. ಕಟ್ ಮಾಡಿದ್ದೇನೆ.
ಇನ್ನೊಬ್ರದ್ದು ಇಟ್ಕೊಡ.
ಹ್ಞೂ, ನೀನು ಬಂಗಾರ ಐತಿ.
ಇಕ್ಕು ಇದು ಬಾಳೆಹಣ್ಣು ನೋಡ್ಕೊಂಡು ಇದು ಹೊಗೆ ತೋಕು.
ಹಿಡಿಯ.
ಈಗ ನಾವು ಒಂದು ಎಲೆ ಇಟ್ಟು ಅದರಲ್ಲಿ ಅಕ್ಕಿ ಹಾಕಿ ಅದ್ರ ಮೇಲೆ ಒಂದು ಬಿಂದಿಗೆ ಇಟ್ಟು ಅದ್ರ ತುಂಬ ನೀರು ತುಂಬಿಸಿ ಅದ್ರ ಮೇಲೆ ಬಟ್ಟೆ ಎಲ್ಲ ಇಟ್ಟು ನಮ್ಮ ತಾತನಿಗೆ ಕರಿ ದಾರ ಮತ್ತು ಅಜ್ಜಿಗೆ ಒಂದು ಜೊತೆ ವಾಲೆ, ಒಂದು ಸರ ಮತ್ತು ಸೀರೆ, ಮತ್ತು ನಮ್ಮ ತಾತನಿಗೆ ಬಟ್ಟೆ ಇಟ್ಟಿದ್ದೀರಿ, ಪ್ಯಾಂಟು, ಶರ್ಟು ಮತ್ತು ಟಿವಾಲು ಮತ್ತು ಎಕ್ಸ್ಟ್ರಾ ಇರುತ್ತಲ್ವ ಅದೆಲ್ಲ ಇಟ್ಟಿದ್ದೀರಿ. ಸೊ ಅದೆಲ್ಲ ಇಟ್ಟಿದ್ದಾದಮೇಲೆ ದೀಪ ಇಡ್ತೀರಿ. ಮತ್ತು ಎಲೆ ನಾಲ್ಕು ಐದು ಎಲೆ ಇಡಬೇಕು. ಇಲ್ಲಿ ಜಾಗ ಚಿಕ್ಕದಾಗಿರೋದ್ರಿಂದ ನಾವು ಬಾಳೆ ಎಲೆ ತುಂಬ ದೊಡ್ಡದಾಗೇ ಇತ್ತು. ಸೊ ದೊಡ್ಡ ಎಲೆ ಇಟ್ಟು ಅದರಲ್ಲಿ ಐದು ಜನಕ್ಕೂ ಸೇರಿಸಿ ಎಡೆ ಇಟ್ಟಿದ್ದೀರಿ. ಸೊ ನೋಡ್ತಾ ಇರ್ರಿ. ಮತ್ತು ನಮ್ಮ ತಾತಂದರು ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಮಾಡ್ತಾಯಿದ್ರು. ಒಂದು ತಾತ ಅವರಿಗೆ ಅದೇನಂತಾರೆ ಸಾರೆ ಇಟ್ಟಿದ್ದೀರಿ. ಇನ್ನೊಂದು ತಾತ ಬಂದು ಕಡ್ಡಿ ಕಡ್ಡಿ ಸಾರಿ ಕಡ್ಡಿ ಪುಡಿ ಮತ್ತು ಎಲೆ ಅಡಿಕೆ ತಿಂತಾಯಿದ್ರು, ಅದು ಇಟ್ಟಿದ್ದೀರಿ. ಮತ್ತು ನಮ್ಮ ಮಾವ ಬೀಡಿ ಸಿಗರೇಟ್ ಅದೆಲ್ಲ ಸೇದ್ತಾಯಿದ್ರು, ಅದು ಕೂಡ ಇಟ್ಟು ಬಾಳೆಹಣ್ಣು ಇಟ್ಟು. ಇವಾಗ ನಾವು ಏನೇನೆಲ್ಲ ಅಡುಗೆ ಮಾಡಿದ್ದೀರಿ ಅಂದರೆ ಒಬ್ಬಟ್ಟು, ಕಾಳು ಸಾರು, ಮುದ್ದೆ, ವಡೆ, ಹೆಸರುಬೇಳೆ, ಆಲೂಗಡ್ಡೆ ಪಲ್ಯ, ರಸಮ್ಮು ಮತ್ತು ಮಜ್ಜಿಗೆ, ಪಾನಕ, ಹಪ್ಳ, ಇಷ್ಟು ಐಟಮ್ ಇಟ್ಟಿದ್ದೀರಿ.
ಏನು ತಟ್ಲ ಅದು ತೊಳ್ಯಕ್ಕೆ ಹಾಕದು.
ನಮ್ಮಮ್ಮ ಕಡೆ ಆವಾಗಿನಿಂದ ನಮ್ಮ ಅಜ್ಜಿ ತಾತ ಮಾಡ್ಕೊಂಬಂದಿರೋ ಪದ್ಧತಿ ಬಂದು ಒಬ್ಬಟ್ಟು ಮಾಡಿ ಇಡೋ ಪದ್ಧತಿ. ಹಂಗಾಗಿ ಇಲ್ಲಿ ಪಾಯಸ ಮಾಡಲ್ಲ. ನನ್ನ ಗಂಡನ ಮನೇಲಿ ಬಂದು ನಾವು ಒಬ್ಬಟ್ಟು ಮಾಡಲ್ಲ, ಪಾಯಸ ಮಾಡ್ತೀರಿ. ಸೊ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ನಮ್ಮಮ್ಮ ಬಂದು ಸ್ವೀಟು ಒಬ್ಬಟ್ಟು ಮಾಡಿ ಅದ್ರ ಜೊತೆಗೆ ಪಾನಕ ಮಾಡಿ ಇಟ್ಟಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ಅಡುಗೆಗಳು ನಾವು ಮಾಡ್ದಂಗೆ ಮಾಡಿರೋದು. ಸೊ ಮೊದಲಿಗೆ ಇವಾಗ ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾಳೆ. ಆಮೇಲೆ ಮಿಕ್ಕಿದವರು ಎಲ್ಲರೂ ಒಬ್ಬೊಬ್ಬರೇ ಸೇರಿ ಪೂಜೆ ಮಾಡಿಕೊಂಡು ಬರ್ತೀರಿ.
ಎಲ್ಲಾರ್ದು ಆದ್ಮೇಲೆ
ಹ್ಞೂ.
ಅಂಟ್ಕೊಂಬಿಟ್ಟತ್ತು ಮರಕ್ಕ, ಆಮೇಲೆ ಅದು ಎಳ್ಕೊಂಬಿಡ್ತೈತೆ ಈಚೆನೆ ಇಕ್ಕು.
ಚೆನ್ನಾಗಿ ಗರಂ ಆಗಲಿ.
ಆಮೇಲೆ ನಿಮ್ಮ ಅಪ್ಪನ ಬರ್ತಾನೆ ಲಕ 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 ಅಂತ. I video ಮಾಡ್ತಾ ಇದ್ದೀನಿ ನಾನು. ಅಲ್ಲಿ ಮುಕ್ಕೊಳ್ರಿ ಎಲ್ಲಾದ್ರೂ, ಎಲ್ಲ ಬಂದು ತಿನ್ಕೊಂಡು ಹೋಗ್ರಿ ಅಂತ.
ನಿಮ್ಮ ಅಪ್ಪನ ಸ್ವಲ್ಪ.
ಓ ನೀವ
ಹ್ಞೂ
ನೀನು ಮಾಡು ಬಾಮ್ಮ,
ನಾನು ಮಾಡ್ಬಿಟ್ಟು ಹೋಗ್ತೀನಿ.
ಒಬ್ಬೊಬ್ಬರೇ ಮಾಡ್ತಾರೆ.
ಆಮೇಲೆ
ನೀವು
ಬುಜ್ಜು ನಿಂಗೆ ಎಷ್ಟ್ ಸತಿ ಹೇಳ್ಬೇಕು ಹಿಂಗೆ ಮೊಕ್ ಹಿಂಗೆ ಮಾಡೋದು, ಉಲ್ಟಮ್ಮ ಇವಳು ಪೂಜೆ ಮಾಡೋದು.
ಕೊಡು.
ಏಯ್.
ನೋಡಿ ಫ್ರೆಂಡ್ಸ್ ಹೆಂಗಾಡ್ತಾನೆ ಏನೋ, ಥೂ ಅಲ್ಲಾಡೋದು.
ಅಲ್ಲಾಡುತ್ತೆ.
ಗೊತ್ತಿಲ್ಲ ಹಾಕೋನೆ.
ನನ್ನೇ ಅದಕ್ಕೆ ತೋರಿಸ್ತೀಯ, ಅಲ್ಲಿ ತೋರಿಸು.
ನಿನ್ಯಾರು ತೋರಿಸ್ರು, ಓ ನೀನು ಸುರ ಸುಂದರ ಅಂತ. ನೋಡಮ್ಮ ಹೆಂಗಾಡ್ತಾನೆ ಇವನ್ಗೇನು ಸ್ವಲ್ಪ ಆದ್ರೂ ಬುದ್ಧಿ ಐತೆ.
ಕೊಡ.
ಎಲ್ಲ ತಾತಂದ್ರದು ಆಶೀರ್ವಾದ ಕೊಡು ಅಂತೇಳು. ಕ್ಲೀನಾಗಿ ಮಾಡ್ರಿ ಮುಕ್ಕ, ಅಲ್ಲಿ ಹೋಗ್ರಿ ಹತ್ರಕ್ಕೆ ಹೋಗಿ ಬಟ್ಟೆಗೆಲ್ಲ ಕ್ಲೀನಾಗಿ ಮಾಡ್ರಿ, ಊಟಕ್ಕೆಲ್ಲ.
ಹ್ಮ್ ಮಮ್ಮಿ.
ಮಾಡಿ.
ಆ ತಿರ್ಗಾ ಉಲ್ಟಾ ನೋಡ. ಅಯ್ಯೋ ಈ ಹುಡ್ಗಿ ಹಿಂಗ ಹಿಂಗಮ್ಮ ಮಾಡೋದು ಉಲ್ಟಾ ಇವಳು. ಸಾಕು, ಇನ್ನೂ ಹಾಫ್ ಅನ್ ಅವರ್ ಇಲ್ಲ, ಈಚೆ ಹೋಗಿ ಕುತ್ಕೊಬೇಕು ನಾವು.
ಆಹಾ.
ಅಯ್ಯೋ ಚಿತ್ತ ಮಾಡ್ಬೇಡ, ಮಾಡೋದಿಲ್ಲ ನಿನ್ಗೆ ಗೊತ್ತಿಲ್ಲಾರ್ದಂಗ.
ಇನ್ನೊಂದು ಎಷ್ಟೊತ್ತಪ್ಪ ಇಷ್ಟೊತ್ತೆ ಕಾಯ್ದೆ.
ಏನಾದ್ರು ಇದ್ರೆ ಕೊಡು ಮಮ್ಮಿ, ತಿಂಡಿ ಆತ ಹೊಟ್ಟೆ ಹಸಿತೈತೆ.
ಗಂಟೆ ಮಾಡಲ್ಲ.
ಅಲ್ಲಿ ಇದು ಇದೈತೆ, ಎತ್ಕೊಂತೀನಿ ಹೋಗ್ಬಿಟ್ಟಿಟ. ಹಾಂ, ಕಜ್ಜಿಕಾಯಿ.
ನಂಕ.
ಸಾಂಬ್ರಾಣಿ ಹಾಕಿ ಬರ.
ಎಲ್ಲೈತೆ ಮಮ್ಮ, ಕೊಡು.
ನಮ್ಮ ಈಚೆ ಇಕ್ಬಿಟ್ಟು ಸಾಕು, ಇಷ್ಟ ಅಲ್ಲಿ ಹೊಗೆ ತುಂಬಿದ್ರೆ ಅವ್ರು ತಿನ್ನಕ ಹೋಗಲ್ಲ. ಹ್ಞೂ ಸಾಂಬ್ರಾಣಿ ಹಾಕ್ಬಿಡ್ರಿ. ಅಯ್ಯೋ ಅವ್ರು ತಿನ್ಕೊಂಡು ಹೋಗ್ಬೇಕು, ನೀವೇ ತಿನ್ ಕರ್ಜುಕಾಯ.
ಹ್ಞೂ ಇವಾಗ ಕುಣಿ, ಇವಾಗ ಕುಣಿಯಪ್ಪ ನೋಡ್ತೀನಿ. ತಂಗನ ಕಡ್ಡಂಗನ ಕತ್ಕೊಂಡಿತ್ತು. ಹಿಂಗೆ ಹೊಗೆ ತೋರ್ಸ, ಹಿಂಗೆ ಸಾಕು, ಹಿಂಗೇನು. ಹಾಂ, ನಿಧಾನ ನಿಧಾನ
ಮಾಡಿ
ನಿಧಾನ ನಿಧಾನ ನಿಧಾನ. ಕಿಟಕಿ ತೆಗೆ, ಹೊಗೆ ಎಲ್ಲ ಹೋಗ್ಲಿ ಫಸ್ಟು, ಆಮೇಲೆ ಮುಚ್ಚಿಬಿಟ್ಟವ್ರು.
ಎಲ್ಲಿ ಬಿಡೋ ಸೊಳ್ಳೆ ಎಲ್ಲ ಬರ್ತವೆ.
ಹಾಂ, ಅವ್ರು ಊಟ ತಿನ್ನ ಕಣ್ಣುಗಳು ಇದಾಗ್ತವೆ.
ಓಕೆ.
ಬಟ್ಟೆಗಳ ಹತ್ರ ಕೊಯ್ಸ್ಕೊಂಡು
ಹಾಂ, ಸಾಕು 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 ಅಷ್ಟೇ. ಸಾಕು ಸಾಕು. ಓ ಅಯ್ಯೋ, ನೀನು ಇಳಿಸೆ. ಅಯ್ಯಪ್ಪ, ಮಕ್ಕೊಂಡು ಬರ್ರಿ, ಮಕ್ಕೊಂಡ್ರ ಹಂಗೆ.
ನಾವು ಮಕ್ಕಂಡ್ರೆ
ಅದು ಓಪನ್ ಮಾಡಿಕ್ಬೇಕೇನೆ?
ಹೋಗಮ್ಮ.
ಇಸ್ಕಮ್ಮ ಇಕ್ಕಮ್ಮ.
ಎಲ್ಲ ಆಯ್ತಾ?
ಹ್ಞೂ, ನಮ್ದೆಲ್ಲ
ಎಲ್ಲ ಮುಕ್ಕೊಂಡ್ರ?
ಹ್ಞೂ.
ನೀನೇನು ಮುಕ್ಬೇಕಾ?
ಏ ಬೇಡಕ, ಆರೋಗ್ಯ ಕೊಟ್ಟು ಕಾಪಾಡು, ನೆಮ್ಮದಿಗಿಕ್ಕು.
ಯಾವ್ದು ಕೊಡಪ್ಪ ನಮ್ದು ಎಲ್ಲರೂ ಸೇರಿ
ಎಲ್ಲರೂ ಬಂದು ತಿನ್ಬಿಟ್ಟು ಆಶೀರ್ವಾದ ಮಾಡ್ರಿ ನಮ್ಗೆ, ನಮ್ಮನ್ನು ಚೆನ್ನಾಗಿಕ್ರಿ ಅಂತೆಲ್ಲ ಬೇಡ್ಕ, ಆರೋಗ್ಯ ಕೊಟ್ಟು ಕಾಪಾಡು.
ಯಾರು ಬಂದು
ನಾವೆಲ್ಲ ಬಂದು ಈಚೆ ಕೂತಿದ್ದೀರಿ, ಅವ್ರಿಗೆ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು.
ಹೌದಾ ಗೈಸ್? ಹೇಗಿದ್ದೀರಾ ಗೈಸ್?
ನೋಡಿ, ಎಲ್ಲರೂ ಬಂದು ಕೈ ಕೊಯ್ಕೊಂಡವನೆ. ಮಾಡಿ ಏನು ಹೇಳ್ತಿಲ್ಲ,
ಏನು
ಏನಾದ್ರು
ಏನೂ ಇಲ್ಲ ಹೇಳ. ಹೊಟ್ಟೆ ಹಸಿತೈತೆ, ತಿಂದರೆ ಸಾಕು ಅಂತ ಅಷ್ಟು ಅಷ್ಟೇ ಅಷ್ಟೇ ಗೈಸ್.
ಹತ್ತಾ
ಗಾಯ್ಸ್ ಬರ್ತಾ ಇದ್ದೀನಿ ಗಾಯ್ಸ್.
ಗಾಯ್ಸ್ ಅವರು ಅಜ್ಜಿ
ಹೇಳ.
ಹ್ಞೂ, ತಟ್ಟು ಬಾಕಲ್ನ ಒಳಗೆ ಬರ್ತಾ ಇದ್ದೀರೇನು?
ಅಡೋ ಗೈಸ್, ಒಳಗ್ ಬರ್ತಾ ಇದ್ದೀರಿ ಗೈಸ್.
ಟೀಕೆ ಬಾಕ್ಲ ಕರೆಂಟ್ ಬರಿಲ್ಲ.
ಕಿಟಕಿ ಬಾಕಲ್ ತೆಗಿಯ.
ಅಮ್ಮ ನಂಗೆ ಅಲ್ಲಿ ಹೋಗಿ ಭಯ.
ಈಗೆಲ್ಲ ಬೇರೆ ಸ್ಟಾರ್ಟ್ ಮಾಡ್ಬೇಕು ಅಂತಾರೆ.
ಏನ್ ತಿಂದ ಇಲ್ಲ.
ತಿಂದಾರೆ ಬಾರೆ,
ಮತ್ತೆ ಹಂಗೆ ಐತೆ.
ಎಲ್ಲ ತಿನ್ಕೊಂಡೋಗ್ಬಿಡ್ತಾರ.
ಮತ್ತೆ ಎಲ್ಲಾನು ಇಟ್ಟಿ ಇಟ್ಟಿ ತಿಂದ್ಬಿಟ್ಟತಾರ.
ಅಯ್ಯೋ, ಉಳ್ದೊಳ್ಳೆ ನೋಡು, ಹೊಗೆ ಸೊಪ್ಪು ಅಲ್ಲಾಡೈತೆ,
ಹಾ.
ಹೊಗೆ ಸೊಪ್ಪು. ಈಗ ನಾವೆಲ್ಲರೂ ಒಟ್ಟಿಗೆ ಊಟ ಮಾಡ್ತಾಯಿದ್ದೀರಿ.
ಕಾಣ್ತದ.
ಸೊ ನಾನು, ನನ್ನ ಮಕ್ಕಳು, ಅಮ್ಮ, ಅಪ್ಪ, ನನ್ನ ತಮ್ಮ, ನಾವು ಐದು ಆರು ಜನ ಇದ್ವಿ.
ಸೊ ಬೆಳಗ್ಗೆಯಿಂದ ಎಲ್ಲರೂ ಉಪವಾಸ ಇದ್ದರು. ಅದಕ್ಕೆ ಎಲ್ಲನೂ ಏನೇನು ಅಡುಗೆ ಮಾಡಿದ್ದೀರಿ ಎಲ್ಲ ತಂದು ಇಟ್ಕೊಂಡು ಎಲ್ಲರೂ ಊಟ ಮಾಡಿದ್ದು. ಸೊ ಈ ವಿಡಿಯೋ ಇದರೊಂದಿಗೆ ಎಂಡ್ ಆಗ್ತಾ ಇದೆ. ಈ ವಿಡಿಯೋ ಏನಾದರೂ ಸ್ವಲ್ಪ ಆದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.